ಮೊನ್ನೆ ನೀವು ಒಂದು ಬೈಟ್ ಕೊಟ್ಟಿದ್ದೀರಾ, ಅದರಲ್ಲಿ ಏನು ಹೇಳಿದ್ದೀರಾ ಅಂದರೆ ನಮ್ಮ ಕನ್ನಡ ಸ್ಟಾರ್ಸ್ಗಳು ಯಾರು ಇಲ್ಲಿಗೆ ಏನು ಬಂಡವಾಳ ಹೂಡ್ತಿಲ್ಲ, ಅದು ತುಂಬ ವೈರಲ್ ಆಗಿದೆ. ಆ ಬೈಟ್ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ, ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ಒಂದು ಇಂಡಸ್ಟ್ರಿ ಸಮೃದ್ಧಿಯಾಗಿರಬೇಕು ಅಂತಂದರೆ ಆ ಇಂಡಸ್ಟ್ರಿ ಗ್ರೋತು ಮತ್ತು ಇಂಡಸ್ಟ್ರಿಯಲ್ಲಿ ಇರುವಂಥ ಎಲ್ಲರೂ ಇಂಡಸ್ಟ್ರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡಬೇಕು. ಇಂಡಸ್ಟ್ರಿಗೆ ನಾವೊಂದು 100 ರೂಪಾಯಿ ಇಂಡಸ್ಟ್ರಿಯಿಂದ ದುಡಿದ್ರೆ 10 ರೂಪಾಯಿ ಆದರೂ ರಿಟರ್ನ್ ಬ್ಯಾಕ್ ಇಂಡಸ್ಟ್ರಿಗೆ ಮಾಡಬೇಕು ಅನ್ನೋದು ನನ್ನ ಮನವಿ. ಅದು ಹಾರ್ಶಾಗಿ ಹೇಳಿಲ್ಲ ಆ್ಯಕ್ಚುಲಿ, ಯಾವ ಸೂಪರ್ ಸ್ಟಾರ್ಸ್ಗೂ ಹಾರ್ಶಾಗಿ ಹೇಳಿಲ್ಲ ನಾನು. ಅಪ್ಪು ಸರ್ ಇದ್ದರು, ಅಪ್ಪು ಸರ್ ಇದ್ದಾಗ ಅವ್ರ ಪ್ರೊಡಕ್ಷನಲ್ಲಿ ಹೊಸಬ್ರಿಗೆಲ್ಲರಿಗೂ ಚಾನ್ಸ್ ಕೊಟ್ಬಿಟ್ಟು ಸಿನಿಮಾಗಳು ಮಾಡಿದ್ರು. ಇವಾಗ ಡಾಲಿ ಅವ್ರು ಬಂದಿದ್ದಾರೆ, ಡಾಲಿ ಅವ್ರು ಬಂದ್ಬಿಟ್ಟು ಹೊಸಬ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡಿ. ಅಂದರೆ ನಾವು ಇಂಡಸ್ಟ್ರಿಯಿಂದ 100 ರೂಪಾಯಿ ದುಡ್ದಿದ್ದೀವಿ ಅಂದರೆ 10 ರೂಪಾಯಿ ಆದರೂ ಇಂಡಸ್ಟ್ರಿಗೋಸ್ಕರ ನಾವು ಏನಾದರೂ ಮಾಡಿದ್ರೆ ಇಂಡಸ್ಟ್ರಿ ಗ್ರೋತ್ ಆಗಿರುತ್ತೆ. ನಾನು ಹೇಳ್ತಾ ಇರೋದು ಏನಂತಂದರೆ, ನೋಡಿ, ಮಹೇಶ್ ಬಾಬು ಅಂತ ಸೂಪರ್ ಸ್ಟಾರು ತೆಲುಗುವಲ್ಲಿ ಅವ್ರದ್ದೊಂದು ಮಲ್ಟಿಪ್ಲೆಕ್ಸ್ ಇದೆ, ನಾಗಾರ್ಜುನ್ ಅವ್ರದ್ದು ಸ್ಟುಡಿಯೋ ಇದೆ, ಅನ್ನಪೂರ್ಣ ಅಂತ ಒಂದು ಸ್ಟುಡಿಯೋ ಇದೆ. ಇವಾಗ ವಿಜಯ್ ದೇವರಕೊಂಡ ಅಂತ ಮೊನ್ನೆ ಬಂದಿದ್ದಾರೆ, ಅವ್ರದ್ದು ಒಂದು ಮಲ್ಟಿಪ್ಲೆಕ್ಸ್ ಇದೆ, ಅಲ್ಲು ಅರ್ಜುನ್ ಅವ್ರದ್ದು ಮಲ್ಟಿಪ್ಲೆಕ್ಸ್ಗಳಿದ್ದಾವೆ. ಈ ಥರ ಅಲ್ಲಿರೋ ಸೂಪರ್ ಸ್ಟಾರ್ಸ್ಗಳು ಮುಂಚೆಯಿಂದನೇ, ಬಿಗಿನಿಂಗ್ ಡೇಸಿಂದನೇ ರಾಮಾಯಣಾಡು ಸ್ಟುಡಿಯೋ ಕಟ್ಟಿದ್ದಾರೆ. ಆ ಥರ ಸ್ಟುಡಿಯೋಗಳು ಕಟ್ಕೊಂಡು ಗ್ರೋತ್ಫುಲ್ಲಾಗಿ ಇವಾಗ ಅನ್ನಪೂರ್ಣ ಅವ್ರದ್ದು ಸ್ಟುಡಿಯೋ ಇದೆ, ಅದ್ರ ಜೊತೆಗೆ ಅವ್ರದ್ದು ಒಂದು ಫಿಲಮ್ ಇನ್ಸ್ಟಿಟ್ಯೂಟ್ ಇದೆ, ನಾಗಾರ್ಜುನ್ ಅವ್ರದ್ದು. ಈ ಥರ ಒಂದು ಇಂಡಸ್ಟ್ರಿ ಏನು ಗ್ರೋತ್ ಆಗ್ತಾ ಇದೆ ಅಂತಂದರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದರೆ, ಅಲ್ಲಿರೋ ಸೂಪರ್ ಸ್ಟಾರ್ಸ್ಗಳು ಕಾಂಟ್ರಿಬ್ಯೂಷನ್ ಇರುತ್ತೆ ಸಿನಿಮಾಗೆ. ನಾನು ಒಂದು ಸಿನಿಮಾ ಮಾಡಿದೆ, ಆ ಸಿನಿಮಾ ಗೆಲ್ತು, ಆ ಸಿನಿಮಾದಿಂದ ಇಷ್ಟು ಶೇರ್ ಬಂತು ಅನ್ನೋದು ಅದು ನಿಂದು ಪರ್ಸ್ನಲ್ಗೆ ಓಕೆಪ್ಪ, ಆದರೆ ಇಂಡಸ್ಟ್ರಿಗೋಸ್ಕರ ಏನು ಮಾಡಿದರೆ, ಇಂಡಸ್ಟ್ರಿ ನಿಮಗೆ ಇಷ್ಟು ಕೊಟ್ಟಿದೆ ತಾನೇ, ಇಷ್ಟು ಗ್ರೋತ್ ಕೊಟ್ಟಿದೆ, ಇಷ್ಟು ಹೆಸರು ಕೊಟ್ಟಿದೆ, ಇಷ್ಟೆಲ್ಲ ಕೊಟ್ಟಿರಬೇಕಪ್ಪ ಅಂದರೆ ರಿಟರ್ನ್ ಬ್ಯಾಕ್ ಇಂಡಸ್ಟ್ರಿಗೋಸ್ಕರ ಏನು ಮಾಡಿದ್ದಾರೆ ಅನ್ನೋದು ನಂದೊಂದು ಕ್ವಶನ್ ಇದೆ. ಇವಾಗ ಇಷ್ಟೆಲ್ಲ ಮಾತಾಡ್ತೀಯಲ್ಲಪ್ಪ ನೀನು Guru Deshpande, ನೀನೇನು ಮಾಡಿದ್ಯಾ ಅಂತ ಕೇಳ್ಬೋದು ಎಲ್ಲರೂ. ನೋಡಿ, ನಾನು 5 ವರ್ಷದಿಂದ ಒಂದು ಫಿಲಮ್ ಇನ್ಸ್ಟಿಟ್ಯೂಟ್ ನಡೆಸ್ತಾ ಇದ್ದೀನಿ. ನನ್ನ ಫಿಲಮ್ ಇನ್ಸ್ಟಿಟ್ಯೂಟ್ನ ಜಿ ಅಕಾಡೆಮಿನ ನೀವೆಲ್ಲರೂ ನೋಡಿ, ಒಂದು 3 ಫ್ಲೋರ್ ಬಿಲ್ಡಿಂಗ್ ಇದೆ. ಎಷ್ಟು ಕಲ್ಚರ್ಡ್ ಆಗಿ, ಎಷ್ಟು ಫ್ಯಾಷನೆಟಿಕ್ ಆಗಿ ನಾನು ಅದೊಂದು ಫಿಲಮ್ ಇನ್ಸ್ಟಿಟ್ಯೂಟ್ ಮಾಡಿದ್ದೀನಿ. ಅಲ್ಲಿಗೆ ಇವತ್ತಿರುವಂಥ ಎಲ್ಲ ಡೈರೆಕ್ಟರ್ಸು, ನಂಬರ್ 1 ಡೈರೆಕ್ಟರ್ಸ್ ಅಂತ ಯಾರು ಹೇಳ್ತಾರೆ, ಚೇತನ್ ಇರ್ಬೋದು, AP Arjun ಇರ್ಬೋದು, ಶಶಾಂಕ್ ಅವ್ರು ಇರ್ಬೋದು, ಈ ಥರದ್ದು ಎಲ್ಲ ಡೈರೆಕ್ಟರ್ಸು, ಓಲ್ಡ್ ಡೈರೆಕ್ಟರ್ಸು, ಗಿರಿರಾಜ್ ಅವ್ರು ಇರ್ಬೋದು, ಸುನಿಲ್ ಕುಮಾರ್ ದೇಸಾಯಿ ಅವರು, ಈ ಥರ ಕಲ್ಚರ್ಡ್ ಆಗಿರೋ ಡೈರೆಕ್ಟರ್ಸ್ಗಳನ್ನೆಲ್ಲ ಕರೆದು ಅವ್ರಿಗೆ ಹುಡುಗರಿಗೆಲ್ಲರಿಗೂ ಪಾಠ ಮಾಡ್ತಾ ಇದ್ದೀನಿ. ಹುಡುಗರಿಗೆ ಅಟ್ಲೀಸ್ಟ್ ನನ್ನ ಕಡೆಯಿಂದ ಏನು ಮಾಡೋಕ್ಕಾಗುತ್ತೆ ಬೆಸ್ಟ್ ಅಂತ ನಾನು ಮಾಡ್ತಾಯಿದ್ದೀನಿ. ನನ್ನ ಕಡೆಯಿಂದ ಏನು ಮಾಡೋಕ್ಕಾಗುತ್ತೆ ಅಷ್ಟು ಬೆಸ್ಟ್ನ ನಾನು ಮಾಡ್ತಾಯಿದ್ದೀನಿ. ಅದೇ ಥರ ಒಬ್ಬೊಬ್ಬರು ಪ್ರತಿಯೊಬ್ಬರು ಇಂಡಸ್ಟ್ರಿಯಿಂದ ದುಡ್ದಿರೋರು ಆ ಇಂಡಸ್ಟ್ರಿಗೋಸ್ಕರ ಒಂದು ಸ್ವಲ್ಪ, ನಾನು ಎಲ್ಲ ಅಂತ ಹೇಳ್ತಾರೆ, ಒಂದು ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿ ಒಂದು ಸ್ವಲ್ಪ ಇಂಡಸ್ಟ್ರಿಗೆ ರಿಟರ್ನ್ ಬ್ಯಾಕ್ ಮಾಡಿದ್ರೆ ಅದು ದೊಡ್ಡ ಲೆವೆಲ್ಗೆ ಇಂಡಸ್ಟ್ರಿ ಸಮೃದ್ಧಿ ಆಗುತ್ತೆ ಅಂತ. ಯಾಕಂದರೆ ಸಿನಿಮಾಗೆ 350 ಸಿನಿಮಾ ಬರುತ್ತೆ ಅಂತಂದರೆ ಅದರಲ್ಲಿ 5 ಸಿನಿಮಾ ಗೆಲ್ಲುತ್ತೆ ಅಂತಂದರೆ ಇನ್ನು ಮಿಕ್ಕಿದ ಸಿನಿಮಾಗಳ ಗತಿ ಏನು, ಇನ್ನು ಮಿಕ್ಕಿದ ಸಿನಿಮಾಗಳದ್ದು ಪ್ರೊಡ್ಯೂಸರ್ ಗತಿ ಏನಾಗುತ್ತೆ? ಅದಕ್ಕೋಸ್ಕರ ನಮಗೆ ಸಿನಿಮಾಗೆ ಬರಬೇಕಂದ್ರೆ ಎಜುಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟು. ಎಜುಕೇಷನ್ ಮಾಡಿಕೊಂಡು ಸಿನಿಮಾ ಬಗ್ಗೆ ತಿಳ್ಕೊಂಡು ಇಂಡಸ್ಟ್ರಿಗೆ ಬನ್ನಿ ಅನ್ನೋದು ನಂದು ಕಳ್ಕಳಿ ಅಷ್ಟೇ.
ಸರ್, ಇದು ನಮ್ಮಲ್ಲಿ ಕಪಾಲಿ ಥಿಯೇಟ್ರು ತುಂಬ ಫೇಮಸ್ ಇತ್ತು. ಅದೇ ಕಪಾಲಿ ಥಿಯೇಟ್ರನ್ನ ತಗೊಂಡು ಓನಾಗಿ ಮಹೇಶ್ ಬಾಬು ಅವರು ಏಷ್ಯನ್ ಮಹೇಶ್ ಬಾಬು ಸಿನಿಮಾಸ್ನ ಅಲ್ಲೇ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ನಮ್ಮ ಇದರಲ್ಲಿ ಬೆಂಗಳೂರಲ್ಲಿ. ಅಂದರೆ ಅಲ್ಲಿಂದ ಬಂದು ಇಲ್ಲಿಗೆ ಅವರು ಅದೊಂಥರ ಕಾಂಟ್ರಿಬ್ಯೂಟು ಆಯಿತು, ಬಿಸ್ನೆಸ್ಸನ್ನು ಆಯಿತು.
ಮತ್ತು ಅವ್ರು ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡ್ತಾ ಇರೋದು, ಕನ್ನಡ ಸಿನಿಮಾಗಳಿಗೆ ಮಾಡ್ತಾ ಇರೋದು, ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇವಾಗ ನಾವು 92 ಅಲ್ಲಿ ಇಂಡಿಯಾದಲ್ಲಿ PV Narasimha Rao prime minister ಇರೋವರೆಗೂ ನಾವು ಬೇರೆ ಪ್ರಾಡಕ್ಟ್ಗಳನ್ನ, ಬೇರೆ ದೇಶದ ಪ್ರಾಡಕ್ಟ್ಗಳನ್ನು ನಾವು ಬಳಸ್ತಾ ಇರಲಿಲ್ಲ, ರೆಸ್ಟ್ರಿಕ್ಷನ್ ಇತ್ತು. ನಾವು 1992 ಆದಮೇಲೆ ಇವರು ಪ್ರೈಮ್ ಮಿನಿಸ್ಟರ್ ಬಂದಾಗ, PV Narasimha Rao prime minister ಬಂದಾಗ ನಾವು ವರ್ಲ್ಡ್ ವೈಡ್ ಎಲ್ಲ ಮಾರ್ಕೆಟ್ನು ಓಪನ್ ಮಾಡಿದ್ದೀವಿ. ಇವತ್ತು ಇಂಡಿಯಾ ಎಷ್ಟು ಸಮೃದ್ಧಿ ಆಗಿದೆ ಅಲ್ವಾ? ಇವಾಗ ಮಹೇಶ್ ಬಾಬು ಅವರು ಬಂದು ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂದರೆ ಅದು ಕನ್ನಡಿಗರಿಗೆ ಒಳ್ಳೇದೇ ಅಲ್ವಾ? ಅದೇನು ಮಾರ್ಕ ಆಗೋದಿಲ್ಲಲ್ಲ.
ಸರ್, ಅಂದರೆ ಇಲ್ಲಿ ಜನ ಹೆಂಗೆ ಹೇಳ್ತಾ ಇದ್ದಾರೆ ಅಂದರೆ, ಅಲ್ಲಿ ಇವಾಗ ಮಹೇಶ್ ಬಾಬು ಅವರು ಅಲ್ಲಿ ಮಾಡ್ತಾ ಇರೋದ್ರಿಂದ ಅಲ್ಲಿ ಇವಾಗ ಕೆಲವೊಂದು ಸೆಂಟರ್ಸ್ಗಳು ಬೆಂಗಳೂರಲ್ಲಿ ಇದ್ದಾವೆ. ಅಲ್ಲಿ ಹೆಂಗೆ ಅಂದರೆ ಜಾಸ್ತಿ ತೆಲುಗು ಮತ್ತು ಬೇರೆ ಲ್ಯಾಂಗ್ವೇಜ್ ರಿಲೀಸ್ ಆಗೋದೇ ಜಾಸ್ತಿ. ಆ ಥರ ಬೆಂಗಳೂರು ಸೆಂಟ್ರಲ್ಲೇ ಬಿಟ್ಕೊಂಡು ಕೊಟ್ಬಿಟ್ರಲ್ಲ ಅಂತ ಒಂದು ಇದಿದೆ ಸರ್.
ನನಗೇನೋ ಹಂಗೆ ಅನ್ಸೋದಿಲ್ಲ. ಕರ್ನಾಟಕದಲ್ಲಿ ಓಪನ್ ಮಾಡಿದರೆ ಕನ್ನಡಿಗರೇ ಸಿನಿಮಾ ನೋಡೋದು, ಕನ್ನಡ ಸಿನಿಮಾಗಳನ್ನು ಡೆಫಿನೆಟಾಗಿ ಅವ್ರು ಹಾಕೇ ಹಾಕ್ತಾರೆ. ಅದರಿಂದ ನಾವು ನೋಡಿ, ಯಾರೋ ಒಬ್ಬರು ಬರ್ತಾರೆ ಅಂತಂದರೆ ಈ ಥರ ಅನ್ನೆಸೆಸರಿ ನಾವು ನೆಗೆಟಿವ್ ಮಾತಾಡೋ ಬದಲು ನಾವು welcome ಮಾಡಿ ಮಾಡಿ ಅಂತ ಹೇಳೋದು ತುಂಬ ದೊಡ್ಡ ಕರ್ತವ್ಯ ನಮ್ಮದು.
ಅಂದರೆ ಜಾಸ್ತಿ ಪ್ರಮಾಣ ಹಾಕಲ್ಲ ಅಂತ ಹೇಳ್ತಾರೆ.
ಆದ್ದರಿಂದ ನಾವು ಯಾರೋ ಬಂದು ಕರ್ನಾಟಕದಲ್ಲಿ ಕನ್ನಡದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂದರೆ welcome ಮಾಡೋಣ ಹೊರತು ಅವ್ರನ್ನ ತೆಲುಗು ಸಿನಿಮಾಗಳು ಹಾಕ್ತಾರೆ. ಇವಾಗ ಎಷ್ಟೋ ಚಾನಲ್ಗಳು ಬೇರೆ ಬೇರೆ ನೆಟ್ವರ್ಕ್ ಚಾನಲ್ಗಳು ಬೇರೆ ಬೇರೆ ರಾಜ್ಯದಿದ್ದಾವೆ. ಅವರೆಲ್ಲ ಏನು ತೆಲುಗು ಭಾಷೆ ನ್ಯೂಸ್ ಏನು ಹಾಕ್ತಾಯಿಲ್ಲ, ಕನ್ನಡ ನ್ಯೂಸೇ ಹಾಕ್ತಾ ಇದ್ದಾರೆ ತಾನೆ. ಅದರಿಂದ ಕನ್ನಡ ಜನಗಳಿಗೆ ಅದು ನ್ಯೂಸ್ ತಲುಪ್ತಾ ಇದೆ ಅಲ್ವಾ? ಆ ಥರ ಯಾರೋ ಒಬ್ಬರು ಬಂದು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂದರೆ ಅದರಲ್ಲಿ ತಪ್ಪು ಕಂಡು ಹಿಡಿಯೋದು ಬೇಡ ಅಂತ ನನಗೆ ಅನ್ಸುತ್ತೆ.